ನಮ್ಮ ನಾಯಕರ ಪರವಾಗಿ ಅವನ ಸರಗೂರು ಬಸವರಾಜು ಆ ನಾಯಕರ ಪರವಾಗಿ ಸಿದ್ದರಾಮಯ್ಯಗೆ ಓಟ್ ಹಾಕಿ ಅಂತಂದ್ರಲ್ಲ, ಏಕಂತ ಅವನ್ಗ ಒಂದು ಬೆಲೆ ಗೌರವ ಇಲ್ವಾ? ನಮ್ಮ ನಾಯಕರ ಪರವಾಗಿ ಒಂದು ಗೌರವ ಇಲ್ವಾ ಸ್ವಾಮಿ? ನಮ್ಮ ನಾಯಕ ಜನಗಳು ಅವ್ರಿಗೆ ಏಕ್ತಿ ಮಾನ ಮರ್ಯಾದಿಲ್ವಾ? ನಮ್ಮ ನಾಯಕರ ಸನ ಓ ನಮ್ಮ ಸಿದ್ದರಾಮಯ್ಯಗೆ ಓಟ್ ಹಾಕಿ ಅಂದ್ರಲ್ಲ, ಬಂದು ಒಂದಿನ ಕೇಳಿದಾರ ನಮ್ಗ? ಸರಗೂರು ಬಸವರಾಜು ಒಂದಿನ ಕೇಳಿದಾರ? ಹೇಳ್ತೀನಿ ಕೇಳಿ, ಎಷ್ಟೊಂದು ಜನ ಇದ್ದಾರೋ ನಮ್ಮ ಲೀಡ್ಗಳು, ಸತೀಶ್ ಜಾರಕಿಹೊಳಿ ಅವರ, ಅಲ್ಲಿ ಚಿಕ್ಕ ಮಗ ಅವರ, ನಮ್ಮ ನಾಯಕರಿಗೆ ಇತ್ತು ಇಷ್ಟೊಂದು ಅವಮಾನ ಇತ್ತು ಅಂತಂದ್ರು ಒಂದಿನ ಬೈದಾರ ಮಿನಿಸ್ಟರ್ಗಳು, MLA. ನಮ್ಮ ಡಿ ಜಯಕುಮಾರ್ ಹೇಳಿ ಅವ ಅಮ್ಮ ಅವ ಅಪ್ಪನ ಕುಡ್ ಮಗ. ಯಾಕಂದ್ರೆ ಇದೇ ನಮ್ಮ ಅಳಗಂಚಲಿ ಗಣಪತಿ ಜಗದಲ್ಲಿ ಬಂದು ಎದೆ ಕೊಟ್ಟು ನಿಂತ ಒಬ್ಬ MLA. ಇವತ್ತಿನಿಂದಲೇ ಯಾರು MLAಗಳು ಇಲ್ಲ, ಎಲ್ಲ ಅವ್ರವ್ರ ಚಮಚಗಳಿದ್ದಾರೆ. ಯಾಕಂದ್ರೆ ನಿಮ್ಗೆ ಬೇಕು, ನಿಮ್ಮ ಹೆಂಡತಿ ಮಕ್ಕಳು ಸಾಕ್ಬೇಕು, ನೀವು ಕಾಲು ತಿರ್ಗಾಡಬೇಕು ಅಂತಿದ್ದಾರೆ. ಇವತ್ತಿನಿಂದಲೇ ನಮ್ಮ ಪರಿಸ್ಥಿತಿ ಯಾರ? ನೀವು ನಾಯಕರಾಗಿರ ಇವತ್ತು 24 ಗಂಟೆ ಮೂಲಕ ಸರ್ಗೋ ಕೋಟ ಎಸ್ ಬಸ ಇವನು ಸರಗೂರು ಬಸವರಾಜು HD ಕೋಟ ಚಿಕ್ಕಮದನ್ ಮಗ ಅವ್ರು ಬಂದು ಎಲ್ಲ ಬಂದು ನಮ್ಮ ಕೇಳ್ಬಿಟ್ಟು ನಮ್ಮ ನಾಯಕರಿಗೆ ಅಮಿ ನಾಯಕರ ಜನ ಅಮಿ ಅನ್ನೋಗಿರ ಬಂದು ನೀವು ಕೇಳಿ, ಇಲ್ದಿರ ಬುಟ್ಟಾಕೆ ಅಂತ ನಾನು ಮಾತಾಡಿ ನಿಮ್ಮ ಮುಚ್ಚಿ ಕುಂತಿದ್ದಾರೆ ಸಿದ್ದರಾಮಯ್ಯ ಅವರೇ. ಇವತ್ತು ನಿಮ್ದಾಗಿರ್ಬೋದು, ನಾಳೆ ನಮ್ದಾಯ್ತಾ? ಇನ್ನು ಇರೋದು ನಿಮ್ಗ ಇನ್ನು 3 ವರ್ಷ 4 ವರ್ಷ ಇರ್ತಾ. ನೀವು ಹೋಯ್ತಿದ್ದಾರೆ ಮಣ್ಗ, ನಿಮ್ಗೆ ಯಾಕ ಸೂರ್ ಕೆಲಸ ತುಮ್ಕ ತುಮ್ಕ ಹೋಯ್ತಿದ್ದಾರೆ, ನೀವು ಏಸು ಕಾಲ ತಿರ್ಗಾಡ್ತಿದ್ದಾರೆ ಸಿದ್ದರಾಮಯ್ಯ. ಇದು ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಹೊರ ಹೋಗ್ಲಿಲ್ಲ ಬಂದು ನೀವು ರೈತರ ಮಂಗ ಆಗಿರ್ರೆ, ಕರೆಕ್ಟಾಗಿ ನೀವು ಬಂದು ನಮ್ಮ ಕರೆಕ್ಟಾಗಿ ಕೇಳಿ, ಅದು ನಿಮ್ಗೆ ಗೌರವ ಇರ್ತಾ. ನೀವು ರೈತರ ಮಕ್ಕಳಾಗಿದ್ರೆ ಬುಟ್ಟ ಕೊಡಿ, ನಾವೇನು ಮಾಡ್ಕೋ ಪ್ಯಾಟ್ರನ್ಗ ತಮಿಳ್ನಾಡಿನವ್ಗ ನಾವು ಕರ್ನಾಟಕದವ್ರು ಏನು ಮಾಡಬೇಕು ಅದನ್ನ ನಾವು ಮಾಡ್ತೀವಿ. ನನ್ನ ಹೆಸರು ಚಿಕ್ಕ ಮಾದನಾಯ್ಕ, ಚಿಕ್ಕ ನಾಯಕನ ಮಗ ಚಿಕ್ಕ ಮಾದನಾಯ್ಕ ನನ್ನ ಹೆಸರು.
ನನ್ನ ಹೆಸರು ಬಸವರಾಜ್ ಅಂತ, AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ. ಸ್ನೇಹಿತರೆ, ಇವತ್ತು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ದಿನ ಹತ್ರ ನಡೀತಾರಂಥ ಹೋರಾಟ ಇವತ್ತು 37ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು 37 ದಿನ ಆದರೂ ಕೂಡ ಯಾವುದೇ ರಾಜಕಾರಣಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇವತ್ತು ಇಲ್ಲಿಗೆ ತಿರುಗಿ ನೋಡಿ ನಿಮ್ಮ ಗೋಳೇನು, ನಿಮ್ಮ ಕಷ್ಟ ಏನು ಅಂತ ಇವತ್ತು ಕೇಳ್ತಾ ಇಲ್ಲ. ಇವತ್ತು KIADB ರೈತರ ಭೂಮಿನ ವಶಪಡಿಸ್ಕೊಂಡು ಕೈಗಾರಿಕೆ ಕಟ್ಟೋದಕ್ಕೆ ಇವತ್ತು ಭೂಮಿನ ಕೊಟ್ಟಿದ್ದಾರೆ ಬಣ್ಣಾರಿ ಶುಗರ್ಸ್ ಕಾರ್ಖಾನೆಗೆ. ಆದರೆ ಇವತ್ತು ಕಾನೂನು ಪ್ರಕಾರ ಅವ್ರಿಗೆ ಉದ್ಯೋಗ ಕೊಡಬೇಕು. ಇದುವರೆಗೂ ಕೂಡ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು DC ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗಿದೆ, ಅವರು ಕೂಡ ಆದೇಶ ಮಾಡಿದ್ದಾರೆ. ಅವರ ಮಾತಿಗೂ ಕೂಡ ಇವರು ಕಿಮ್ಮತ್ತು ಕೊಡ್ತಾ ಇಲ್ಲ. ಯಾವುದೇ ಬೆಲೆ ಕೊಡದೇನೆ ನಾವು ಕೊಡಲ್ಲ ಅನ್ನೋ ಒಂದು ಬೇಜವಾಬ್ದಾರಿ ನೀತಿನ ಇವತ್ತು ಅನುಸರಿಸ್ತಾ ಇದ್ದಾರೆ ಬಣ್ಣಾರಿಯಮ್ಮನವರು. ಅದ್ರ ವಿರುದ್ಧ ಇವತ್ತು ಪೊರಕೆ ಚಳುವಳಿಯಿಂದ ನಾವು ಮಾಡ್ತಾ ಇದೀವಿ. ಇವತ್ತು ರೈತರ ವಿರುದ್ಧ ಇವತ್ತು ಹೈಕೋರ್ಟ್ ಕೂಡ ಹೋಗಿದ್ದಾರೆ. ಇವತ್ತು ಬಣ್ಣಾರಿಯವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇದಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ರೈತರ ಪರಿಸ್ಥಿತಿ ಕೇಳೋರು ಯಾರು? ಇವತ್ತು ಕೋರ್ಟ್ಗೆ ಹೋದ್ರೆ ಇವತ್ತು ಸಾವಿರಾರು ರೂಪಾಯಿ ಇವತ್ತು ಖರ್ಚು ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಅವ್ರ ಹತ್ರ ದುಡ್ಡಿದೆ, ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಬೇಕಾದ್ರೂ ಹೋಗ್ತಾರೆ, ಆದ್ರೆ ರೈತರ ಹತ್ರ ಯಾವುದೇ ರೀತಿಯ ದುಡ್ಡಿಲ್ಲ. ಹಾಗೇನೆ ಇವತ್ತು ರೈತರೇನು ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯಯುತವಾದಂಥ ಬೇಡಿಕೆ. ಇವತ್ತು ಭೂಮಿನ ಕೊಟ್ಟು ಇಡೀ ಊರನ್ನೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತದೆ. ಈ ಕಡೆ ಭೂಮಿನೂ ಇಲ್ಲ ಉಳುಮೆ ಮಾಡಿ ಬದುಕೋಣ ಅನ್ನೋದಕ್ಕೆ. ಇವತ್ತು ಉದ್ಯೋಗ ಕೊಟ್ರಪ್ಪ ನಾವು ಬದುಕಬೇಕು ಅಂತ ಅಂದ್ರೆ ಇವತ್ತು ಉದ್ಯೋಗನೂ ಕೂಡ ಕೊಡ್ತಾರೆ. ಇವತ್ತು ವಲಸೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಳ್ಳಿ ಹಳ್ಳಿಗಳಿಂದ ಇವತ್ತು ವಲಸೆ ಹೋಗಿ ಮೈಸೂರು, ಬೆಂಗಳೂರಲ್ಲಿ ಇವತ್ತು ಕೂಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇವತ್ತು ಸರ್ಕಾರಗಳೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ತಮ್ಮ ಜಮೀನಲ್ಲಿ ಸ್ಥಾಪನೆ ಆಗಿರುವಂಥ ಫ್ಯಾಕ್ಟ್ರಿನಲ್ಲಿ ರೈತರ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಟ್ಟರೆ ಅವರು ಇಡೀ ಹಳ್ಳಿ ಉಳಿಯುತ್ತೆ, ಇಡೀ ಊರು ಉಳಿಯುತ್ತೆ. ಇವತ್ತು ಏನು ಗಾಂಧೀಜಿ ಕನಸು ಈಡೇರುತ್ತೆ, ಹಳ್ಳಿ ಸ್ವರಾಜ್ಯ ಬರಬೇಕು ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ. ಆದ್ರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಉಳಿಕೋಬೇಕು ಅಂದ್ರೆ ಅಲ್ಲಿ ಬದುಕುವಂತ ಪರಿಸ್ಥಿತಿಗಳನ್ನ ಇವತ್ತು ಕ್ರಿಯೇಟ್ ಮಾಡಬೇಕು. ಕೈಗಾರಿಕೆಗಳು ಬಂತು ಅಂದ್ರೆ ರೈತರು ಬದುಕು ಹಸನಾಗುತ್ತೆ, ರೈತರಿಗೆ ಉದ್ಯೋಗ, ರೈತರ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಂತ ಹೇಳುವಂತ ಸರ್ಕಾರಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇದುವರೆಗೂ ಕೂಡ ಉದ್ಯೋಗ ಕೊಡಿಸೋ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ತಗೊಂಡಿಲ್ಲ. ಇವತ್ತು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ವಿರುದ್ಧ ಯಾವುದೇ ಕ್ರಮಗಳನ್ನ ತಗೊಳ್ಳಿಲ್ಲ. ಅವರು ಹೇಗೆ ಹೈಕೋರ್ಟ್ಗೆ ಹೋಗ್ತದೆ ಅದ್ರ ಪರವಾಗಿ ಅವರು ತಾಳಕ್ಕೆ ತಕ್ಕನಾಗಿ ಕುಣಿತಾ ಇದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಇವತ್ತು ಮುಂದುವರಿತಾ ಇದೆ. ಇವತ್ತು ಈ ಹೋರಾಟಕ್ಕೆ ಎಲ್ಲ ರೈತರು ಇವತ್ತು ಬಂದು ಭಾಗವಹಿಸ್ತಾ ಇದ್ದಾರೆ. ಹಳ್ಳಿ ಗ್ರಾಮದಿಂದ ಎಲ್ಲ ಕೂಡ ಈ ಹೋರಾಟ ಮುಂದುವರಿಯುತ್ತೆ. ಇದು ಕೊನೆ ಮುಟ್ಟೋವರೆಗೂ ಕೂಡ ನಾವು ಈ ಹೋರಾಟ ಮಾಡ್ತೀವಿ. ನಮ್ಗೆ ಕೆಲಸ ಸಿಗಬೇಕು ಅಥವಾ ನಮ್ಗೆ ಇಲ್ಲಿಂದ ಪ್ರಾಣ ಹೋಗ್ಬೇಕು, ಅಲ್ಲಿವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ.
ಸರ್, ಹೇಳಿ ನಿಮ್ಮ ಹೆಸರು?
ರಾಜ್ ಅಂತ ಹೇಳ್ಬಿಟ್ಟು. ಬೇಕೇ ಬೇಕು. ರೈತರ ಭೂಮಿ ಪಡೆದು ಕೆಲಸ ನೀಡದ ಬಣ್ಣಾರಿ ಸಕ್ಕರೆ ಕಾರ್ಖಾನೆಗೆ ಹೇಳಿ ಧಿಕ್ಕಾರ. ರೈತರಿಂದ ಓಟು ಪಡೆದು ರೈತರ ಗೋಳನ್ನು ಕೇಳದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಓಟು ಪಡೆದು ರೈತರ ಗೋಳು ಕೇಳದ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ರೈತರಿಗೆ ದ್ರೋಹ ಬಗೆಯುತ್ತಿರುವ ಬಣ್ಣಾರಿ ಸಕ್ಕರೆ ಕಾರ್ಖಾನೆಗೆ ಹೇಳಿ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಂದ ಭೂಮಿ ಪಡೆದು ರೈತ ಮಕ್ಕಳಿಗೆ ಕೆಲಸ ನೀಡದ ಬಣ್ಣಾರಿ ಸಕ್ಕರೆ ಕಾರ್ಖಾನೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ರೈತರಿಗೆ ದ್ರೋಹ ಮಾಡುತ್ತಿರುವ ಬಣ್ಣಾರಿ.